ಗೊತ್ತಿರ್ತದೆ ಅವೆಲ್ಲ.
ಆಗಿದೆ ಏನು ಅಂತ ಅನ್ನೋದನ್ನ ಟೆಕ್ನಿಕಲಿ ಮತ್ತೆ ನಮ್ಮ ಒಂದು ಇಂಟೆಲಿಜೆನ್ಸ್ ಇದರಲ್ಲಿ ಕಲೆ ಹಾಕಿ ಎಲ್ಲ ಇನ್ವೆಸ್ಟಿಗೇಷನ್ ಮಾಡ್ತೀವಿ.
ಸರ್, ನಾನು ಹೇಳೋದು ಪಾಂಡವಪುರ ತಾಲೂಕಲ್ಲಿ ಸರ್, ಚಿನಕುರಳಿಲಿ ಈಗಾಗಲೇ ಅದು ಸೂಕ್ಷ್ಮತೆಗೆ ಹೋದ ಸರಿನೇ ಗೊತ್ತಾಯಿತು. ಒಂದು ಗಣಪತಿ ಬಿಡುವಾಗ ಒಂದು ಗಲಾಟೆ ಆಯಿತು. ಎರಡನೇದು ಇದೇ ಥರ ಒಂದು ನಾಯಿ ಮಾಂಸದ ಮುಂಚೆ ಒಂದಾಯಿತು. ಇದು ಮೂರು ನಾಲ್ಕನೇದಾಯಿತು ಸರ್. ನಾನು ಹೇಳೋದು ತಾವು ಸೂಕ್ಷ್ಮವಾಗಿ ಸರ್ ಇದರ ಆಳಕ್ಕೆ ಇಳಿದು, ಈಗಾಗಲೇ ನಮ್ಮ ಪ್ರಮುಖರು ಹೇಳೋ ಪ್ರಕಾರ, ನಮ್ಮ ಪ್ರಮುಖರಿಗೆ ನಮ್ಮ ಗಮನಕ್ಕೆ ತಂದಿರೋ ಪ್ರಕಾರ ಇನ್ನೂ 10 ಕೇಸು ಲವ್ ಜಿಹಾದ್ ಕೇಸ್ ಒಳಗೆ ಸಿಗಾಕೊಂಡಿರ್ತೇನೆ ಅಂತ ಮಾಹಿತಿ.
ಹೌದು. ಹ್ಞೂ
ಯಾಕೆಂದ್ರೆ ಸರ್, ಯಾವ ಕೇಸು ಸಹ ಮೇಲ್ನೋಟಕ್ಕೆ ಲವ್ ಜಿಹಾದ್ ಅಂತ ಕಾಣೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಯಾರೇ ನೀವೇ ಮಾಡಿ ನಾವೇ ಮಾಡಿ, ಒಂದು ಹುಡುಗ ಲವ್ ಮಾಡೋಣ, ಅವರು ಲವ್ ಮಾಡೋರು, ಮದುವೆ ಆಗೋರೆ ಅನ್ನೋ ಥರಕ್ಕೆ ಕಾಣಿಸ್ತದೆ. ಆದರೆ ಸರ್, ಇದು ಪ್ಯೂರ್ಲಿ ಇದು ನಡೀತಾ ಇರ್ತಕ್ಕಂಥದ್ದು. ನೀವು ಆಳಕ್ಕೆ ಇಳಿದಾಗ ಎಷ್ಟು ಕೇಸ್ಗೆ ನಾವು ಹೋರಾಟ ಮಾಡಿದ್ವಿ, ಎಷ್ಟು ಕೇಸ್ಗೆ ಹೋಗಿದ್ವಿ, ಆ ಎಲ್ಲ ಕೇಸು ನಾವೇನು ಅಂದಿದ್ವಿ ಅದೇ ಥರ ಸರ್ ಇದು ಎಂಡ್ ಆಗ್ತಾ ಇರೋದು. ಈಗ ಯಾಕೆಂದರೆ ಸಾಮಾನ್ಯ ಒಳಗೆ ಕೈ ಕಟ್ಟಾಗಿರ್ತದೆ ಅಂತ ತಿಳ್ಕೊಳ್ಳಿ, ಯಾರು ಕೇಳಿದ್ರು ಏನಾಗಿಲ್ಲ ಚೆನ್ನಾಗೈತೆ ಕೈ ಅಂತಾರೆ. ಸ್ಕ್ಯಾನಿಂಗ್ ಮಾಡಿದ್ರೆ ಮಾತ್ರ ಗೊತ್ತಾಗುತ್ತೆ ಸರ್. ಆ ಥರ ಆ ಮಾಹಿತಿ ನಮ್ಮ ಹತ್ರ ಹೋದೆ. ಈಗ ನಮ್ಮದು ಮಾತಾಡಿ
ಖಂಡಿತ ನಿಮ್ಗೆ ಏನೈತೆ ಅದನ್ನು ನಮ್ಗೆ ಇನ್ಫಾರ್ಮೇಷನ್ ಕೊಟ್ಟರೆ ಅದನ್ನು ಕೂಡ ನಾವು
ಸರ್, ಹುಡುಗರುಗಳಿಗೆ ಮೀಡಿಯಾದಲ್ಲಿ ಕೂತ್ಕೊಂಡು ನನಗೆ ನ್ಯಾಯ ಕೊಡಿಸಿ ಅಂತ ಕೇಳ್ತದೆ. ಈ ಥರ ಪ್ರಸಂಗಗಳು ಬೇಕಾದಷ್ಟಾಗಿದೆ. ಇವತ್ತು ಹಂಗೆ ಅಂದಿದ್ದಾಳೆ, ಇನ್ನೊಂದು ವರ್ಷ ಬಿಟ್ಟು ಈ ಮೀಡಿಯಾದಲ್ಲಿ ಕೂತ್ಕೊಂಡು ನನಗೆ ರಕ್ಷಣೆ ಕೊಡಿ ಅಂತ ಕೇಳ್ತಾಳೆ. ಯಾಕೆಂದರೆ ಇದು ಒಂದು ದೊಡ್ಡ ಜಾಲ ಇದೆ ಇದು ನಮ್ಮ.
ಅಲ್ಲ, ಅದು ಆ ಬಗ್ಗೆ ನಿಮಗೂ ಏನಾದ್ರು ಮಾಹಿತಿ ಇದ್ರೆ ಖಂಡಿತ ನಮ್ಗೆ ಶೇರ್ ಮಾಡಿ.
ಇಲ್ಲ ಸರ್, ಕನಿಷ್ಠ ಅಂದ್ರೂ ಸರ್
ಆ ನಿಟ್ಟಲ್ಲಿ ನಾವು ಏನು ಮಾಡ್ತೀವಿ, 100% ಇನ್ವೆಸ್ಟಿಗೇಷನ್ ಮಾಡ್ತೀವಿ.
ಸೀರಿಯಸ್ ಮಾತಾಡಿ.
ಚಿನಕುರಳಿ ಒಂದರಲ್ಲಿ ಇವತ್ತು ಪ್ರೆಸೆಂಟು 8ರಿಂದ 10 ಕೇಸು ಈ ಥರ ಲವ್ ಜಿಹಾದ್ ಕೇಸು ಪ್ರೆಸೆಂಟ್ ರೆಡಿ ಇದೆ.
ಹ್ಞೂ ಹ್ಞೂ ಹ್ಞೂ
ಈ ಕೇಸು ಏನಾಗುತ್ತೆ ಅಂತ ನೋಡ್ಕೊಂಡೆ ಅವ್ರು ಕೆಲಸ ಶುರು ಮಾಡ್ತಾರೆ ಒಂದು.
ಹ್ಞೂ
ಮತ್ತೆ ಇವನು ಈಗಾಗಲೇ 2-3 ವರ್ಷದಿಂದ ಈ ಹುಡುಗಿಗೂ ಒಂದು ಕಾಂಟ್ಯಾಕ್ಟ್ ಅದೇ ಅಂತ ಹೇಳ್ತಾವ್ರಲ್ಲ, ಇವನು ಯಾಕೆ ಆಗಲೇ 2 ವರ್ಷದ 3 ವರ್ಷದ ಮುಂಚೆ ಇವನು ಆಗಲಿಲ್ಲ?
ಹ್ಞೂ
ಕಾನೂನು ಸಪೋರ್ಟು ಅವ್ರಿಗೆ ಬೇಕು. ಆ ಹುಡುಗಿಗೆ 18 ವರ್ಷ ತುಂಬಬೇಕು.
ಹ್ಞೂ ಹ್ಞೂ.
18 ನೋಡಿ ಪೇಪರಲ್ಲೂ ಬಂದೈತೆ, ನಿಮ್ಮ ಬೈಲು ಗೊತ್ತು. 18 ವರ್ಷ 3 ತಿಂಗಳು. ನಾವೆಲ್ಲೂ ಯಾರು ಹಂಗೆ ಹೇಳಲ್ಲ 18 ವರ್ಷ 3 ತಿಂಗಳು ಅಂತ. 18 ವರ್ಷ ಆಗದೆ ಅಂತೀವಿ, ಇಲ್ಲ 17 ವರ್ಷ ಆಗದೆ, ಇಲ್ಲ 19 ವರ್ಷ ಆಗದೆ ಅಂತ ಹೇಳ್ತೀವಿ ಹೊರತು ಡೇಟ್ ಹೇಳಲ್ಲ. ಕಾನೂನಲ್ಲಿ ತಪ್ಪಿಸ್ಕೊಳ್ಳುವಂಥ ಅವಕಾಶನೂ ಅವ್ರು ಪಡ್ಕೊತಾವ್ರೆ. ನಮ್ಮ ಕೇಶವರ್ ಹೇಳ್ದಂಗೂ ಅವ್ರಿಗೆಲ್ಲ ಥರದ ಟ್ರೈನಿಂಗ್ ಆಗಿ ಸರ್. ಅವನು ಕಲ್ಕತ್ತಾಗ ಹೋಗಿದ್ದು ಬಂದವನೇ, ಟ್ರೈನಿಂಗ್ ಆಗಿದೆ ಅವನು. ಕೇಳಿ ಬೇಕಾದ್ರೆ ಅವ್ನು ಪತ್ತೆ ಮಾಡಿ, ಕಲ್ಕತ್ತಲ್ಲಿ ಎಷ್ಟು ದಿವಸ ಇದ್ದ ಕೇಳಿ, ಕೇರಳದಲ್ಲಿ ಎಷ್ಟು ದಿವಸ ಇದ್ದ ಕೇಳಿ, ಹೈದರಾಬಾದಲ್ಲಿ ಎಷ್ಟು ದಿವಸ ಇದ್ದ ಕೇಳಿ, ಇವನು 3 ಸ್ಟೇಟ್ಗೂ ಯಾಕೆ ಹೋಗಿದ್ದ, ಯಾವ ಕೆಲಸದ ಮೇಲೆ ಹೋಗಿದ್ದ ಕೇಳಿ, ಪೂರ್ಣ ಮಾಹಿತಿ ಸಿಗುತ್ತೆ ನಿಮಗೆ.
ಖಂಡಿತ. ಅಲ್ಲ,
ಇನ್ನು 8ರಿಂದ 10 ಸರ್ ಈ ಕೇಸು ನಾವು ಸರಿಯಾಗಿ ಹ್ಯಾಂಡಲ್ ಮಾಡಿಲ್ಲ. ಇನ್ನು 8ರಿಂದ 10 ಕೇಸು ಈ ಥರ ಕೇಸು ಪ್ರೆಸೆಂಟ್ ಚಿನಕುರಳಿದೆ.
ಹಾಂ ಹಾಂ ಹಾಂ.
ಇದಕ್ಕೆ 15 ವರ್ಷದಲ್ಲೇ ಅದೇ ಬಸ್ ಸ್ಟ್ಯಾಂಡಲ್ಲಿ ಚಿನಕುರಳಿ ಜ್ಞಾಪಕ ಮಾಡಿಕೊಂಡ್ರೆ ಏನೋ ಗೊತ್ತಿಲ್ಲ, ನಾವು ಮೈಕ್ ಹಾಕೊಂಡು ಸಾರಿದ್ದೀವಿ, ಮೈಕ್ ಹಾಕ ಭಾಷಣ ಮಾಡಿದ್ದೀವಿ, ನಿಮ್ಮೂರು ತುಂಬ ಅಪಾಯದಲ್ಲಿದೆ, ತುಂಬ ಅಪಾಯದಲ್ಲಿದ್ದ ಅವ್ರಿಗೆ ಹೇಳಿದ್ದೀವಿ. ಮತ್ತೆ ಕ್ಯಾತ್ನಳ್ಳಿಗೆ 2 ಗ್ರಾಮಕ್ಕೂ ನಾವು ಎಚ್ಚರಿಕೆ ಕೊಟ್ಟಿದ್ವಿ. ನಮ್ಮ ಪಾಂಡವಪುರಕ್ಕಿಂತಲೂ ಅಪಾಯದಲ್ಲಿರ್ತಕ್ಕಂಥ ಗ್ರಾಮ ಅದೆರಡೆ, ಇಡೀ ತಾಲೂಕಲ್ಲಿ ತುಂಬ ಅಪಾಯದಲ್ಲಿರ್ತಕ್ಕಂಥ ಗ್ರಾಮ ಅದೆರಡೆ.
ಹ್ಞೂ ಹ್ಞೂ.
ಕೇಸು ಆಯ್ಕಾಯ್ತು ಚಿನಕುರಳಿಲಿ. ಇದನ್ನ ನಾವು ಆಗಲೇ ಸರಿಸುಮಾರು ಒಂದು 15 ವರ್ಷಕ್ಕೂ ಮುಂಚೆನೆ ಚಿನಕುರಳಿಯವರ ಜ್ಞಾಪಕ ಆಯ್ತೋ ಏನೋ ಗೊತ್ತಿಲ್ಲ, ಹಳೇ ಬಸ್ ಸ್ಟ್ಯಾಂಡ್ ಒಳಗಡೆ ಆಟೋ ಮೈಕ್ ಕಟ್ಕೊಂಡು ನಾವೇ ಅಲ್ಲಿ ಭಾಷಣ ಮಾಡಿದ್ದೀವಿ. ಇವತ್ತು ಪಾಂಡವಪುರ ತಾಲೂಕೊಳಗಡೆ ಪ್ರಪ್ರಥಮ ಬಾರಿಗೆ ಅಪಾಯದಲ್ಲಿರ್ತಕ್ಕಂಥ ಊರು ಅಂದ್ರೆ ಅದು ಚಿನಕುರಳಿ. ಎರಡನೇ ಗ್ರಾಮ ಯಾವ್ದಪ್ಪ ಅಂದ್ರೆ ಅದು ಕ್ಯಾತನಹಳ್ಳಿ. ಇಡೀ ಪಾಂಡವಪುರ ತಾಲೂಕಿಗೆ ಅಪಾಯದಲ್ಲಿರ್ತಕ್ಕಂಥ ಗ್ರಾಮಗಳು ಯಾವುವು ಅಂದ್ರೆ ಮೊದಲನೇದು ಚಿನಕುರಳಿ, ಎರಡನೇದು ಕ್ಯಾತನಹಳ್ಳಿ ಅಂತ ಅವತ್ತು ಹೇಳಿದ್ದು. ನಾವು ಅವತ್ತು ಏನ್ ಹೇಳಿದ್ವೋ ಅದು ಇವತ್ತು ಅಕ್ಷರ ಸತ್ಯ ಆಗಿದೆ. ಮತ್ತೆ ಇನ್ನೂ 7ರಿಂದ 8, 8ರಿಂದ 10 ಕುಟುಂಬ ಅಂತ 10 ಹೆಣ್ಣು ಮಕ್ಕಳು ಈ ಲವ್ ಜಿಹಾದ್ ಕೇಸಲ್ಲಿ ಈಗಾಗಲೇ ಅವರು ಪಾಲ್ಗೊಂಡಿದ್ದಾರೆ. ಮತ್ತೆ ಈಗ ಹೋಗಿರ್ತಕ್ಕಂಥ ಹುಡುಗಿ ಜೊತೆ ಇರ್ತಕ್ಕಂಥ 2-3 ಹೆಣ್ಣು ಮಕ್ಕಳು ಪ್ರೆಸೆಂಟ್ ರೆಡಿ ಇದ್ದವ್ರೆ. ಇವತ್ತೇನು ಪೊಲೀಸ್ನವ್ರು ಸೂಕ್ತವಾದ ಕ್ರಮ ತಗೊಂಡಿಲ್ಲ, ಮತ್ತೆ ಆ ಗ್ರಾಮದವರು ತಮ್ಮ ಹೆಣ್ಮಕ್ಳನ್ನ ಬಿಗಿ ಮಾಡ್ಕೊಂಡಿಲ್ಲ ಅಂದ್ರೆ ಇದು ಇನ್ನೂ ಹೆಚ್ಚಿನ ರೀತಿ ಅಪಾಯ ಆಗುವಂತ ಸಾಧ್ಯತೆ ಜಾಸ್ತಿ ಇದೆ. ಇಷ್ಟಂತೂ ಸತ್ಯ. ಇಷ್ಟು ಹೇಳ ಮಾತು.
ಬೇರೆ ತರದ ಬ್ರೈನ್ ವಾಶ್ ಮಾಡಿ ಲವ್ ಜಿಹಾದಲ್ಲಿ ಏನ್ ಟ್ರೈನಿಂಗ್ ಕೊಟ್ಟವ್ರೆ ಆ ತರ ಟ್ರೈನ್ ಅಪ್ಪಲ್ಲೇ ಇವತ್ತು ಲವ್ ಜಿಹಾದ್ ಕೇಸ್ಗಳು ಆ ಹುಡುಗಿನ ಇವತ್ತೊಂದ್ ದಿನ ಅವನೇನ್ ಕಿಡ್ನಾಪ್ ಮಾಡ್ಕೊ ಹೋಗಿದ್ನೋ ಆ ವಿಷಯವಾಗಿ ನಾವು ಇವತ್ತು ಬಂದಿದ್ದು. ಇವತ್ತು ಸೌಹಾರ್ದಯುತ ಭೇಟಿ ಕೊಟ್ಬಿಟ್ಟು ಏನು ಇವತ್ತೊಂದಿನ ಲವ್ ಜಿಹಾದ್ ಬಗ್ಗೆ ಅದರ ಉದ್ದ ಆಳನ ಇವತ್ತು ಇನ್ಸ್ಪೆಕ್ಟರ್ ತಿಳಿಸಿ ಇವತ್ತಿನ ನಾವು ಹೊರಡ್ತಾ ಇದ್ದೀವಿ. ಅವ್ರು ಏನ್ ಕ್ರಮ ತಗೋತಾರೆ ಅನ್ನೋದ್ರ ಮೇಲೆ ಮುಂದಿನ ಹೋರಾಟ ಪಾಂಡವಪುರದಲ್ಲಿ ಯಾವ ತರ ಹೋರಾಟ ಮಾಡ್ಬೇಕು, ಪಾಂಡವಪುರ ಬಂದ್ ಕರೆ ಕೊಡ್ಬೇಕು, ಇವೆಲ್ಲ ಮಾಡ್ಬೇಕು ಅನ್ನೋ ಒಂದು ವಿಚಾರಕ್ಕೆ ಇವತ್ತು ನಮ್ಮ ಹಿಂದೂ ಕುಟುಂಬ ಜೊತೆಗೆ ನಾವಿದ್ದೀವಿ ಅನ್ನೋ ಕಾರಣಕ್ಕೆ ಇವತ್ತಿನ ದಿನ ಇವತ್ತು ಬಂದಿದ್ದೀವಿ. ಮುಂದಿನ ಕ್ರಮ ಅವ್ರು ಏನ್ ತಗೋತಾರೆ ಅನ್ನೋದ್ರ ಮೇಲೆ ನಾವೆಲ್ಲ ಸಂಘಟನೆಗಳು ಸೇರಿ ತೀರ್ಮಾನ ತಗೋತೀವಿ. ಇವತ್ತು ಇನ್ಸ್ಪೆಕ್ಟ್ರು ನಾವು ಭೇಟಿ ಕೊಟ್ಟಂತ ಸಂದರ್ಭದಲ್ಲಿ ಅದನ್ನ ಅವ್ರಿಗೂ ಒಂದ್ ಸ್ವಲ್ಪ ಅನ್ಸೈತೆ, ಈ ಕೇಸ್ ಬಗ್ಗೆ ಅನ್ಸೈತೆ. ನಾನು ಹೇಳ್ದೆ ಯಾವುದೇ ಲವ್ ಕೇಸ್ ಆದ್ರೆ ನಾವೇನ್ ಬರೋದಿಲ್ಲ, ಆದ್ರೆ ಲವ್ ಕೇಸ್ ಒಳಗೆ ಲವ್ ಜಿಹಾದ್ ಅಂತ ಏನಾರ ಇದ್ರೆ ಅದಕ್ಕೆ ಬರ್ತೀವಿ. ಯಾಕೆ ಅಂತಂದ್ರೆ ಹೆಣ್ಮಕ್ಳು ಮದುವೆಗೆ 6 ತಿಂಗಳಿಗೆ, ಆ ಮುಸಲ್ಮಾನರನ್ನ ಮದುವೆಗೆ 6 ತಿಂಗಳಿಗೆ ಆಲೆ ಅವರೇ ಇದೇ ಪತ್ರಕರ್ತರ ಎದುರುಗಡೆ ಗೋಳಾಡೋದು ನಾವು ನೋಡ್ತಾ ಇದೀವಿ. ಆ ಕಾರಣಕ್ಕೆ ನಮ್ಗೆ ಇದೆಲ್ಲ ಗೊತ್ತು, ನಮ್ಗೆ ಏನ್ ಮುಂದೆ ಏನಾಯ್ತು ಅಂತ ಗೊತ್ತಿರೋದ್ರಿಂದ ಬಂದಿದ್ದೀವಿ. ಇವತ್ತು ಇನ್ಸ್ಪೆಕ್ಟರ್ ಏನ್ ಹೇಳ್ತಾರೆ ಅಂದ್ರೆ ಕೇಸ್ ಮಾಡಿದೀವಿ, ಪೋಕ್ಸೋ ಕಾಯ್ದೆ ಮಾಡಿದೀವಿ, ಇದನ್ನ ಸುಖಾಂತ್ಯ ಕಾಣಿಸ್ತೀವಿ, ನಾವು ಒಳ್ಳೇದ್ ಮಾಡ್ಕೊಡ್ತೀವಿ, ಮತ್ತೆ ಇದನ್ನ ಆಳವಾಗಿ ಅಧ್ಯಯನ ಮಾಡ್ತೀವಿ ಅಂದ್ರೆ ನಾನು ಹೇಳಿದೀವಿ. ಚಿನಕುರಳಿಗೆ ವಿಶೇಷ ತಂಡನ ರಚನೆ ಮಾಡಿ ಇದನ್ನ ಅಧ್ಯಯನ ಮಾಡಿಸ್ಬೇಕು. ಇಲ್ಲಿ ಇನ್ನೂ 10 ಹೆಣ್ಮಕ್ಳುಗಳದ್ದು ನಮ್ಮ ಹತ್ರ, ನಮ್ಮ ಪ್ರಮುಖರ ಹತ್ರ ಲೀಸ್ಟ್ ಐತೆ, ಅವ್ರು ಯಾರ್ಯಾರ್ದು ಅಂತೆಲ್ಲ ಮಾತಾಡಿರೋದೆಲ್ಲ ಮಾಹಿತಿ ಐತೆ. ಈ ಕೇಸ್ ಮೇಲೆ ಮಿಕ್ಕಿದೆಲ್ಲ ಡಿಪೆಂಡ್ ಆಗೈತೆ. ಈ ಕೇಸ್ನ ಯಾವ ತರ ಹ್ಯಾಂಡಲ್ ಮಾಡ್ತಾರೆ ಅದ್ರ ಮೇಲೆ ಇನ್ನು ಹಿಂದೂ ಕುಟುಂಬಗಳು ಉಳ್ಕತ್ತವೆ ಅನ್ನೋ ಕಾರಣಕ್ಕೆ ಹೇಳಿದ್ವಿ, ಮಾಡ್ತೀವಿ ಅಂತ ಮಾತು ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ಇವತ್ತು ಅವರು ಏನ್ ನಡ್ಕತ್ತಾರೆ ಅದ್ರ ಮೇಲೆ ನಾವು ಮುಂದಿನ ಹೋರಾಟನ ನಾವು ತೀರ್ಮಾನ ತಗೋತೀವಿ.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ.